ನೀವು ಸ್ಟಾಕ್ ಮೇಲ್ ಹೋಗುತ್ತೆ ಅಂತ ತುಂಬಾ ಕಾನ್ಫಿಡೆಂಟ್ ಆಗಿದ್ದೀರಾ. ನೀವು ಟ್ರ್ಯಾಕ್ ಮಾಡ್ತಿರೋ ಅಂಥ ಸಪೋರ್ಟ್, ರೆಸಿಸ್ಟೆನ್ಸ್, ಇಂಡಿಕೇಟರ್ಸ್ ಹಾಗೆ ಕ್ವಾರ್ಟರ್ಲಿ ರಿಸಲ್ಟ್ಸ್ ಎಲ್ಲನೂ ಅಲೈನ್ ಆಗ್ತಾ ಇದೆ. ನಿಮ್ಮ ರಿಸರ್ಚ್ ಹೇಳ್ತಿದೆ ಇನ್ನು ಕೆಲವೇ ದಿನದಲ್ಲಿ ಸ್ಟಾಕ್ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಮೇಲ್ ಹೋಗುತ್ತೆ ಅಂತ. ಎಲ್ಲನೂ ಪರ್ಫೆಕ್ಟಾಗಿ ಚೆನ್ನಾಗಿದೆ. ಆದರೆ ಒಂದನ್ನು ಬಿಟ್ಟು, ಅದೇನಂದರೆ ನಿಮ್ಮ ಕನ್ವಿಕ್ಷನ್ನ ಬ್ಯಾಕ್ ಮಾಡೋಕ್ಕೆ ಬೇಕಾಗಿರುವಂಥ ಕ್ಯಾಪಿಟಲ್. ನೀವು ಯಾವತ್ತಾದರೂ ಈ ಥರದ ಸಿಚುವೇಶನಲ್ಲಿ ಇದ್ದೀರಾ? ಈ ಥರದ ಸಿಚುವೇಶನಲ್ಲಿ ನೀವು ಬ್ರೋಕರ್ಸ್ ಕೊಡೋ ಅಂಥ ಎಮ್ ಟಿ ಎಫ್ ಫೆಸಿಲಿಟಿನ ಯೂಸ್ ಮಾಡ್ಬೋದು, ಅಂದರೆ ಮಾರ್ಜಿನ್ ಟ್ರೇಡಿಂಗ್ ಫೆಸಿಲಿಟಿ. ಇದರಲ್ಲಿ ನೀವು ಸ್ವಲ್ಪ ಕ್ಯಾಪಿಟಲ್ನ ತಂದರೆ ಇನ್ನು ಉಳಿದಿರೋ ಅಂಥ ಕ್ಯಾಪಿಟಲ್ನ ನಿಮ್ಮ ಬ್ರೋಕರ್ ಪ್ರೊವೈಡ್ ಮಾಡ್ತಾರೆ. ಉದಾಹರಣೆಗೆ ನೀವು ಇಪ್ಪತ್ತು ಸಾವಿರ ತಂದರೆ ನಿಮ್ಮ ಬ್ರೋಕರ್ ಎಂಬತ್ತು ಸಾವಿರ ಕೊಡ್ತಾರೆ. ಆಗ ನೀವು ಕೇವಲ ನಿಮ್ಮ ಇಪ್ಪತ್ತು ಸಾವಿರದಿಂದ ಒಂದು ಲಕ್ಷ ವರ್ತ್ ಆಗಿರುವಂಥ ಸ್ಟಾಕ್ಸ್ನ ಬೈ ಮಾಡ್ಬೋದು. ಟೆಂಪ್ಟಿಂಗ್ ಅನಿಸುತ್ತೆ ಅಲ್ವಾ? ಆದರೆ ನೀವು ಎಮ್ ಟಿ ಎಫ್ ಅಲ್ಲಿ ಟ್ರೇಡ್ ಮಾಡೋದಕ್ಕಿಂತ ಮುಂಚೆ ನೀವಿದು ಹೇಗೆ ವರ್ಕ್ ಆಗುತ್ತೆ, ಇದರಲ್ಲಿ ಏನು ರಿಸ್ಕ್ ಇರುತ್ತೆ, ಹಾಗೆ ನೀವು ಇದನ್ನು ಯೂಸ್ ಮಾಡಬೇಕಾ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಎಮ್ ಟಿ ಎಫ್ ಅನ್ನೋದು ನಿಮ್ಮ ಬ್ರೋಕರಿಂದ ಲೋನ್ ತೊಗೊಂಡ ಹಾಗೆ. ನೂರು ಪರ್ಸೆಂಟ್ನ ಅಪ್ಫ್ರಂಟಲ್ಲಿ ಪೇ ಮಾಡೋ ಬದಲು ನೀವು ಕೇವಲ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಪೇ ಮಾಡಬೇಕಾಗುತ್ತೆ. ಆದರೆ ಎಕ್ಸ್ಚೇಂಜಲ್ಲಿ ನೀವು ತೊಗೊಂಡಿರುವಂಥ ದುಡ್ಡಿಗೆ ಇಂಟ್ರೆಸ್ಟ್ ಪೇ ಮಾಡಬೇಕಾಗತ್ತೆ. ಇದನ್ನು ಒಂದು ಉದಾಹರಣೆ ಜೊತೆಗೆ ಅರ್ಥ ಮಾಡ್ಕೊಳ್ಳೋಣ. ಹಾಗೆ ಅಂದ್ಕೊಳ್ಳೋಣ, ನೀವು ರಿಲಯನ್ಸ್ ಸ್ಟಾಕಲ್ಲಿ ಇನ್ವೆಸ್ಟ್ ಮಾಡ್ಬೇಕಂತಿದ್ದೀರಾ, ಅದು ಕೂಡ ನೂರು ಕ್ವಾಂಟಿಟಿ ಒಂದೂವರೆ ಸಾವಿರಕ್ಕೆ. ಸೊ ಟೋಟಲ್ ಕಾಸ್ಟ್ ಆಗುತ್ತೆ ಒಂದೂವರೆ ಲಕ್ಷ. ಆದರೆ ನಿಮ್ಮ ಬ್ರೋಕರ್ ಹೇಳ್ತಾರೆ ಜಸ್ಟ್ ಟ್ವೆಂಟಿ ಪರ್ಸೆಂಟ್ ಮಾರ್ಜಿನ್ ಕೊಡಿ ಸಾಕು ಅಂತ. ಇದರರ್ಥ ಕೇವಲ ಮೂವತ್ತು ಸಾವಿರ ಇನ್ವೆಸ್ಟ್ ಮಾಡ್ತೀರಾ, ಉಳಿದಿದ್ದು ಒಂದು ಲಕ್ಷದ ಇಪ್ಪತ್ತು ಸಾವಿರ ನಿಮಗೆ ನಿಮ್ಮ ಬ್ರೋಕರ್ ಕೊಡ್ತಾರೆ. ಹಾಗೆ ಅದಕ್ಕೆ ಇಂಟ್ರೆಸ್ಟ್ ಕೂಡ ಚಾರ್ಜ್ ಮಾಡ್ತಾರೆ. ಈ ಇಂಟ್ರೆಸ್ಟ್ ಒಂದು ಬ್ರೋಕರಿಂದ ಇನ್ನೊಂದು ಬ್ರೋಕರ್ಗೆ ವೇರಿ ಆಗುತ್ತೆ. ಇದನ್ನು ನೀವು ಅವ್ರ ವೆಬ್ಸೈಟಲ್ಲಿ ಚೆಕ್ ಮಾಡ್ಬೋದು. ಇದರಲ್ಲಿ ಉದಾಹರಣೆಗೆ interest rate point zero four percent ಅಂತ ಕನ್ಸಿಡರ್ ಮಾಡೋಣ. ಸೊ ನಮ್ಮ ಉದಾಹರಣೆನ ಕಂಟಿನ್ಯೂ ಮಾಡೋದಾದರೆ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ಝೀರೋ ಪಾಯಿಂಟ್ ಫೋರ್ ಪರ್ಸೆಂಟ್ ಅಂದರೆ ದಿನಕ್ಕೆ ನಲ್ವತ್ತೆಂಟು ರೂಪಾಯಿ ಇಂಟ್ರೆಸ್ಟ್ ಆಗುತ್ತೆ. ಒಂದು ತಿಂಗಳಿಗೆ ಸಾವಿರದ ನಾನ್ನೂರ ನಲ್ವತ್ತು ರೂಪಾಯಿ ಆಗುತ್ತೆ. ಹಾಗೆ ಆರು ತಿಂಗಳಿಗಾಗುತ್ತೆ ಎಂಟು ಸಾವಿರದ ಆರುನೂರ ನಲ್ವತ್ತು. ಇದರ ಅರ್ಥ ನೀವು ಜಾಸ್ತಿ ದಿನ ಸ್ಟಾಕ್ ಹೋಲ್ಡ್ ಮಾಡಿದಷ್ಟು ಜಾಸ್ತಿ ಇಂಟ್ರೆಸ್ಟ್ ಪೇ ಮಾಡಬೇಕು. ನಿಮಗೆ ಇವಾಗ ಆಶ್ಚರ್ಯ ಆಗ್ತಿರ್ಬೋದು, ನೀವು ಎಲ್ಲ ಸ್ಟಾಕ್ಗೆ ಕೇವಲ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಮಾರ್ಜಿನ್ ಪೇ ಮಾಡಿದರೆ ಸಾಕಾ ಅಂತ. Well, M T F leverage ಅನ್ನೋದು ಒಂದು ಸ್ಟಾಕ್ಗಿಂತ ಇನ್ನೊಂದು ಸ್ಟಾಕ್ಗೆ ವೇರಿ ಆಗುತ್ತೆ.
ಲಾರ್ಜ್ ಕ್ಯಾಪ್ ಸ್ಟಾಕ್ಸ್ ಅಂದರೆ Infosys, H D F C ಈ ಥರದ ಸ್ಟಾಕ್ಗಳಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಇರ್ಬೋದು. ರೇಮಂಡ್ ಥರದ ಸ್ಟಾಕ್ಗಳಿಗೆ ನಲ್ವತ್ತು ಪರ್ಸೆಂಟ್ ತನಕನೂ ಚಾರ್ಜ್ ಆಗ್ಬೋದು. ಹಾಗಾದರೆ ಆ ಪರ್ಟಿಕ್ಯುಲರ್ ಸ್ಟಾಕ್ಗೆ ಎಷ್ಟು ಮಾರ್ಜಿನ್ ಅನ್ನೋದನ್ನು ಬ್ರೋಕರ್ ಸೈಟಲ್ಲಿ ಚೆಕ್ ಮಾಡ್ಬೋದು. ಇನ್ನೊಂದು ವಿಷಯ ಜ್ಞಾಪಕ ಇರಲಿ, ಎಲ್ಲ ಸ್ಟಾಕ್ಸ್ ಎಮ್ ಟಿ ಎಫ್ಗೆ ಎಲಿಜಿಬಲ್ ಇರೋದಿಲ್ಲ. ಕೇವಲ ಗ್ರೂಪ್ ಒನ್ನಲ್ಲಿ ಇರುವಂಥ ಈಕ್ವಿಟಿ ಸೆಕ್ಯೂರಿಟೀಸ್ ಮಾತ್ರ ಎಮ್ ಟಿ ಎಫ್ ಎಲಿಜಿಬಲ್ ಇರುತ್ತೆ. ನಿಮ್ಗೆ ಅನ್ಸಿರ್ಬೋದು ಎಲ್ಲ ತುಂಬ ಸಿಂಪಲ್ ಆಗಿದೆ ಅಂತ, ಆದರೆ ಇನ್ಮೇಲೇ ಇದು ಟ್ರಿಕ್ಕಿ ಆಗ್ಬೋದು. ನೀವು ದುಡ್ಡನ್ನು ಬಾರೋ ಮಾಡೋದ್ರಿಂದ ಯಾವಾಗಲೇ ಸ್ಟಾಕ್ ಬಿದ್ರೂ ಯೂಶ್ವಲ್ಗಿಂತ ಜಾಸ್ತಿ ನಿಮ್ಮ ಕ್ಯಾಪಿಟಲ್ಗೆ ಹರ್ಟ್ ಆಗುತ್ತೆ. ಬನ್ನಿ, ಇದನ್ನು ನಾನು ನಿಮಗೆ ಒಂದು ಸಿಂಪಲ್ ಉದಾಹರಣೆ ಜೊತೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಹಾಗೆ ಅಂದ್ಕೊಳ್ಳಿ, ನೀವು ಒಂದು ಲಕ್ಷ ಸ್ಟಾಕಲ್ಲಿ ಇನ್ವೆಸ್ಟ್ ಮಾಡಿದ್ದೀರಾ. ಅದರಲ್ಲಿ ನೀವು ಇಪ್ಪತ್ತೈದು ಪರ್ಸೆಂಟ್ ಅಪ್ಫ್ರಂಟ್ ಮಾರ್ಜಿನ್ ಅಂದರೆ ಇಪ್ಪತ್ತೈದು ಸಾವಿರ ಪೇ ಮಾಡಿದ್ದೀರಾ. ಆಗ ಹತ್ತು ಪರ್ಸೆಂಟ್ ಫಾಲ್ ಆಗುತ್ತೆ ಅಂದ್ಕೊಳ್ಳಿ, ಅಂದರೆ ಒಂದು ಲಕ್ಷ ಕಡಿಮೆ ಆಗಿ ತೊಂಬತ್ತು ಸಾವಿರ ಆಗಿದೆ. ಎಪ್ಪತ್ತೈದು ಸಾವಿರ ನಿಮ್ಮ ಬ್ರೋಕರ್ ಪೇ ಮಾಡಿರ್ತಾರೆ. ಈ ಕೇಸಲ್ಲಿ ನಿಮ್ಮ ಇಪ್ಪತ್ತೈದು ಸಾವಿರ ಕಡಿಮೆ ಆಗಿ ಹದಿನೈದು ಸಾವಿರ ಆಗಿರುತ್ತೆ. ಹತ್ತು ಪರ್ಸೆಂಟ್ ಫಾಲ್ಗೆ ನೀವು ನಲ್ವತ್ತು ಪರ್ಸೆಂಟ್ ಲಾಸ್ನ ನೋಡ್ತೀರಾ. ಸ್ಟಾಕ್ ಏನಾದರೂ ಇನ್ನೂ ಫಾಲ್ ಆದರೆ ಆಗ ನಿಮ್ಮ ಬ್ರೋಕರ್ ಆ ಮಾರ್ಜಿನ್ ಕವರ್ ಮಾಡೋಕ್ಕೆ ನಿಮಗೆ ಫಂಡ್ಸ್ ಆ್ಯಡ್ ಮಾಡೋಕ್ಕೆ ಹೇಳ್ಬೋದು. ಏನಾದರೂ ನೀವು ಫಂಡ್ಸ್ ಆ್ಯಡ್ ಮಾಡಿಲ್ಲ ಅಂದರೆ ದುಡ್ಡು ರಿಕವರ್ ಮಾಡ್ಕೊಳ್ಳೋಕ್ಕೆ ಬ್ರೋಕರ್ ನಿಮ್ಮ ಸ್ಟಾಕ್ಸ್ನ ಸೆಲ್ ಮಾಡ್ಬೋದು. ಸೊ ಆ ಸೆಲ್ಲಿಂಗ್ ಲಾಸಲ್ಲಿ ಆಗುತ್ತೆ. ಈಗ ನಿಮ್ಗೆ ಇನ್ನೊಂದು ದೊಡ್ಡ ಕ್ವೆಶನ್ ಬರ್ಬೋದು, ಅದೇನಂದರೆ ನೀವು ಎಮ್ ಟಿ ಎಫ್ ಯೂಸ್ ಮಾಡಬೇಕಾ? ವೆಲ್, ನಿಮಗೆ ನೀವೇ ಈ ಮೂರು ಕ್ವೆಶನ್ಗಳನ್ನು ಕೇಳ್ಕೋಬೇಕು. ಮೊದಲನೇದು, ನಿಮಗೆ ಡೈಲಿ ಟ್ರೇಡ್ಸ್ನ ಮಾನಿಟರ್ ಮಾಡೋ ಎಬಿಲಿಟಿ ಇದೆಯಾ? ಇಲ್ಲ ಅನ್ಸಿದ್ರೆ ಮಾರ್ಜಿನ್ ಕಾಲ್ಸ್ ಬ್ಯಾಡ್ ಪ್ರೈಸಸಲ್ಲಿ ಲಿಕ್ವಿಡೇಷನ್ಗೆ ಲೀಡ್ ಮಾಡ್ಬೋದು. ಎರಡನೇದಾಗಿ, ನೀವೇನಾದರೂ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿದರೆ ನೀವು ಜಾಸ್ತಿ ಇಂಟ್ರೆಸ್ಟ್ ಚಾರ್ಜಸ್ನ ಪೇ ಮಾಡಬೇಕಾಗ್ಬೋದು. ಹಾಗೆ ನಿಮ್ಮ ಇಂಟ್ರೆಸ್ಟ್ ಪೈಲಪ್ ಆಗೋ ಚಾನ್ಸಸ್ ಜಾಸ್ತಿ. ಮೂರನೇದಾಗಿ, ನೀವು ರಿಸ್ಕ್ ಆಫ್ ಲೆವರೇಜ್ ಹ್ಯಾಂಡಲ್ ಮಾಡ್ಬೋದಾ? ನೀವೇನಾದರೂ ಎಮ್ ಟಿ ಎಫ್ ಯೂಸ್ ಮಾಡ್ಕೊಂಡು ಜಾಸ್ತಿ ಕ್ವಾಂಟಿಟೀಸಲ್ಲಿ ಟ್ರೇಡ್ ಮಾಡಬೇಕು ಅಂತಿದ್ರೆ ನೀವು ಅದನ್ನು ಮಾಡದೇ ಇರೋದೇ ಒಳ್ಳೆಯದು. ಯಾಕಂದರೆ ಇದು ನಿಮ್ಮ ರಿಸ್ಕ್ನ ಜಾಸ್ತಿ ಮಾಡುತ್ತೆ, ಅಷ್ಟೇ ಅಲ್ಲದೆ ನಿಮ್ಮ ಕ್ಯಾಪಿಟಲ್ಗೂ ಹಾರ್ಮ್ ಮಾಡುತ್ತೆ. ಸೊ ಎಮ್ ಟಿ ಎಫ್ ಅನ್ನೋದು ಬರೀ ಫ್ರೀ ಮನಿ ಅಷ್ಟೇ ಅಲ್ಲ, ನೀವು ಬಾರೋ ಮಾಡಿರೋ ಅಂಥ ದುಡ್ಡು. ಇದು ನಿಮ್ಮ ಪ್ರಾಫಿಟ್ಸ್ನ ಜಾಸ್ತಿ ಮಾಡೋಕ್ಕೆ ಹೆಲ್ಪ್ ಮಾಡ್ಬೋದು, ಆದರೆ ಇದರಿಂದ ಲಾಸ್ ಕೂಡ ಜಾಸ್ತಿ ಆಗ್ಬೋದು. ನೀವು ವೈಸ್ ಆಗಿ ಟ್ರೇಡ್ ಮಾಡಬೇಕು, ಇಲ್ಲ ಅಂದರೆ ನಿಮ್ಮ ಕ್ಯಾಪಿಟಲ್ ವೈಪ್ ಔಟ್ ಆಗ್ಬೋದು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಹ್ಯಾಪಿ ಇನ್ವೆಸ್ಟಿಂಗ್.